ಈ ಸಾನ್ನಿಧ್ಯ 8000 ವರ್ಷ ಹಳೇದು.
स्वस्ति न इन्द्रो वृद्धश्रवाः स्वस्ति नः पूषा विश्ववेदाः।
ಆಸ್ತಿಕ ಮಹಾಮುನಿಗಳು ಪ್ರತಿಷ್ಠಾಪನೆ ಮಾಡಿರುವಂಥದ್ದು, ಬ್ರಹ್ಮಸೂತ್ರ ಇರುವಂಥದ್ದು ಸ್ವಾಮಿ ಮೇಲೆ. ಮತ್ತೆ ಸಾಲ ತೀರ್ಸೋದಕ್ಕಾಗ್ತಾ ಇರಲ್ಲ, ಅಥವಾ ಯಾರಿಗೋ ಸಾಲ ಕೊಟ್ಟಿರ್ತಾರೆ, ಆ ಹಣ ಬರ್ತಾ ಇರಲ್ಲ, ಅಂಥವ್ರಿಗೆ ಮನಸ್ಥಿತಿ ಬರೋದಕ್ಕೆ ಇಲ್ಲಿ ತೀರ್ಥ ಸ್ನಾನ ವಿಶೇಷವಾಗಿರುತ್ತೆ.
ಇಷ್ಟೊಂದು ಜನಸಾಗರ ನೋಡಿ ನಿಜಕ್ಕೂ ಇಲ್ಲಿ ಏನೋ ಒಂದು ಪವಾಡ ಇದೆ ಅಂತ ನಮಗೂ ಅನ್ನಿಸ್ತಿದೆ.
ಶಿವನ ಆಜ್ಞೆ ಇಲ್ದಿರ ಏನು ನಡೆಯಲ್ಲ ಅಂತ ಹೇಳ್ತಾರೆ.
ಬಂದ್ಬಿಟ್ಟು ಒಂದ್ಸತಿ ಬಂದು ನೋಡ್ಕೊಂಡು ಹೋಗಿ, ನಿಮಗೆ ಗೊತ್ತಾಗುತ್ತೆ ಇಲ್ಲಿನ ದೇವರ ಪವಾಡ ಏನಂತ ಅಂದ್ಬಿಟ್ಟು.
ಇವತ್ತು ತ್ರಯೋದಶಿ, ತ್ರಯೋದಶಿ ಅಂದ್ರೆ ಪ್ರದೋಷ ಕಾಲ ಅಂತ ಹೇಳಿ, ಪ್ರದೋಷ ಕಾಲದಲ್ಲಿ ಭಗವಂತನಿಗೆ ಬಿದ್ದಂತಹ ತೀರ್ಥದ ಅಭಿಷೇಕ ಅಂದ್ರೆ ಆ ಭಗವಂತನಿಗೆ ಆಗುವಂತಹ ನೀರಿನಿಂದ ಅಭಿಷೇಕ ಅಮೃತಮಯ ಆಗತ್ತೆ. ಆ ಅಮೃತಮಯವಾದಂತಹ ತೀರ್ಥವನ್ನ ಯಾವ ಭಕ್ತಾದಿಗಳ ತಲೆ ಮೇಲೆ ಬೀಳುತ್ತೆ, ಆ ಭಕ್ತಾದಿಗಳಿಗಿರ್ತಕ್ಕಂತಹ ಆರ್ಥಿಕವಾದಂತಹ ಸಂಕಷ್ಟ, ಹಾಗೆ ದೇಹದಲ್ಲಿರ್ತಕ್ಕಂತಹ ರೋಗ ಬಾಧೆಗಳು, ಹಾಗೆ ಸಂತಾನ ಕ್ಷೀಣತೆ, ಇನ್ನು ಮಕ್ಕಳಾಗಿಲ್ಲ ಅನ್ನುವಂಥವ್ರಿಗೆ, ಮತ್ತೆ ದೀರ್ಘಕಾಲಾವಧಿಯಾಗಿ ಅನಾರೋಗ್ಯ ಕಾಡ್ತಾ ಇರುತ್ತೆ ಅಂಥವ್ರಿಗೆ ಸ್ಥಿರವಾದಂಥ ಆರೋಗ್ಯ ಪ್ರಾಪ್ತವಾಗುವಂಥದ್ದು ವಿಶೇಷ. ತೀರ್ಥಸ್ನಾನ ಇಲ್ಲಿ ಸಾನ್ನಿಧ್ಯದಲ್ಲಿ ವಿಶೇಷ. ಇಲ್ಲಿ ತೀರ್ಥಸ್ನಾನ ಮಾಡಿಸುವಂಥದ್ದು ಉಚಿತವಾಗಿ. ಇಲ್ಲಿ ಆರ್ಥಿಕವಾದಂಥ ಸಂಕಷ್ಟಗಳಿಗೋಸ್ಕರವಾಗಿ ಸಾಲ ಮಾಡಿರ್ತಾರೆ, ಮತ್ತೆ ಸಾಲ ತೀರ್ಸೋದಕ್ಕಾಗ್ತಾ ಇರಲ್ಲ, ಅಥವಾ ಯಾರಿಗೋ ಸಾಲ ಕೊಟ್ಟಿರ್ತಾರೆ, ಆ ಹಣ ಬರ್ತಾ ಇರಲ್ಲ, ತುಂಬದಿಂದ ಹೋಗಿ ಅವ್ರು ಕೇಳಿ ಇವತ್ತು ನಾಳೆ ಅಂತ ಹೇಳಿ ದಿನಾಂಕನ ಮುಂದೆ ಹಾಕೊಂಡು ಹೋಗ್ತಾ ಇರ್ತಾರೆ. ಅಂಥವ್ರಿಗೆ ಮನಸ್ಥಿತಿ ಬರೋದಕ್ಕೆ ಇಲ್ಲಿ ತೀರ್ಥಸ್ನಾನ ವಿಶೇಷವಾಗಿರುತ್ತೆ. ಮತ್ತೆ ಆಸ್ಪತ್ರೆಯಲ್ಲಿ ಎಲ್ಲ ರಿಪೋರ್ಟ್ಗಳು ನಾರ್ಮಲ್ ಆಗಿ ಬರುತ್ತೆ. ನಾರ್ಮಲ್ ಆಗಿ ಬಂದರೂ ಸಹ ದೇಹದಲ್ಲಿ ಅನಾರೋಗ್ಯ ಸಮಸ್ಯೆಗಳು, ಭೀತಿಗಳು ಕಾಡ್ತಾ ಇರುತ್ತೆ. ಅಂಥವ್ರು ಬಂದು ಇಲ್ಲಿ ತೀರ್ಥ ಸ್ನಾನ ಮಾಡೋದ್ರಿಂದ ಎಲ್ಲ ರೀತಿಯಾದಂತಹ ಅನಾರೋಗ್ಯ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು. ಒಬ್ಬರಲ್ಲ, ಸಾವಿರಾರು ಜನ ಭಕ್ತಾದಿಗಳು ಇಲ್ಲಿ ನಿಮ್ಮ ಸಾಕ್ಷಿಗೆ ಸಿಗ್ತಾರೆ. ಬರೀ ಇಲ್ಲಿನವರಲ್ಲ ಅಂತಲ್ಲ, ಇಲ್ಲಿ ಮಲೇಷಿಯಿಂದ ಸಹ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ. ಹಿಂದೆ ಮಲೇಷಿಯಿಂದ ಬಂದಿದ್ರು, ಮತ್ತೆ ಹಲವಾರು ರಾಷ್ಟ್ರಗಳಿಂದ ಇಲ್ಲಿಗೆ ಬರ್ತಾರೆ. ಬಂದು ತೀರ್ಥ ಸ್ನಾನ ಮಾಡುವಂಥದ್ದು ಬಹಳ ವಿಶೇಷವಾಗಿರುವಂಥದ್ದು. ಹಾಗಾಗಿ ಬಂದಂಥ ಭಕ್ತಾದಿಗಳು ಎಲ್ಲರಿಗೂ ಸಹ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಯಾಕೆ ಅಂದ್ರೆ ಇಲ್ಲಿ ಶಾಸ್ತ್ರ ವಿಧಿಪೂರ್ವಕವಾಗಿ ಮಾಡುವಂಥದ್ದು. ಎಲ್ಲ ಒಂದು ಶೆಡ್ ಹಾಕೊಂಡು ಅಲ್ಲಿ ಗೂಡಲ್ಲೆಲ್ಲ ಕೂತ್ಕೊಂಡು ದೇವರುಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿ ಎಲ್ಲ ರೀತಿಯಾಗಿ ಹಣಕ್ಕೋಸ್ಕರ ಮಾಡುವಂಥದ್ದಲ್ಲ. ಈ ಸಾನ್ನಿಧ್ಯ 8000 ವರ್ಷ ಹಳೇದು, ಇವತ್ತು ನೆನ್ನೆದಲ್ಲ. ಇದು ಆಸ್ತಿಕ ಮಹಾಮುನಿಗಳು ಪ್ರತಿಷ್ಠಾಪನೆ ಮಾಡಿರುವಂಥದ್ದು, ಬ್ರಹ್ಮಸೂತ್ರ ಇರುವಂಥದ್ದು ಸ್ವಾಮಿ ಮೇಲೆ. ಬ್ರಹ್ಮಸೂತ್ರ ಇರುವಂತಹ ದೇವಸ್ಥಾನ ಅಂದ್ರೆ ಲಿಂಗಗಳ ಮೇಲೆ ಬ್ರಹ್ಮಸೂತ್ರ ಇರುವಂತಹ ಲಿಂಗಗಳ ದೇವಸ್ಥಾನದಲ್ಲಿ ಮಾತ್ರ ಮುಖ್ಯದ್ವಾರದಲ್ಲಿ ಗಜಲಕ್ಷ್ಮಿ ಇರುವಂಥದ್ದು ಬಹಳ ವಿಶೇಷವಾಗಿರುತ್ತೆ. ಆ ಗಜಲಕ್ಷ್ಮಿಯಿಂದ ಎಲ್ಲರ ಸಂಕಷ್ಟಗಳು, ಆರ್ಥಿಕ ಸಂಕಷ್ಟಗಳು ದೂರ ಆಗುವಂಥದ್ದಾಗತ್ತೆ.
ಇಷ್ಟೊಂದು ಜನಸಾಗರ ನೋಡಿ ನಿಜಕ್ಕೂ ಇಲ್ಲಿ ಏನೋ ಒಂದು ಪವಾಡ ಇದೆ ಅಂತ ನಮಗೂ ಅನ್ನಿಸ್ತಿದೆ. ನಿಜ ಎಲ್ಲರೂ ಬನ್ನಿ, ಎಲ್ಲರೂ ಕಾಶಿ ವಿಶ್ವನಾಥನ ಅಲ್ಲಂತೂ ಕಾಶಿಗೆ ಹೋಗೋಕ್ಕಾಗದೇ ಇರೋರಂತೂ ಇಲ್ಲಾದರೂ ಬಂದು ದರ್ಶನ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ ಸರ್.
ದೇವರು ನಮಗೆ ಶಿವಪ್ಪ ತುಂಬ ಒಳ್ಳೇದು ಮಾಡಿದ್ದಾರೆ. ಅದರಿಂದನೇ ನಾನು 7ನೇ ವಾರ ಇದು ಬರ್ತಾ ಇರೋದು. ತುಂಬಾ ಒಳ್ಳೇದಾಗಿದೆ ನನಗಿಲ್ಲಿ. ತುಂಬ ಕಷ್ಟದಲ್ಲಿದ್ದೆ ನಾನು, ತುಂಬ ಕಷ್ಟದಲ್ಲಿದ್ದೆ. ಈಗ ನನಗೆ ಆ ದೇವರು ನನಗೆ ಹಿಂಗೆ ನಾನು ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬಿಟ್ಟು ಬಂದಿದ್ದು, ತುಂಬ ಒಳ್ಳೆಯದಾಗಿದೆ ನನಗೆ. ತೀರ್ಥ ಸ್ನಾನದಲ್ಲಿ ಮಾತ್ರ ನಮ್ಗೆ ತುಂಬ ಒಳ್ಳೆಯದಾಗಿದೆ.
ಬಂದುಬಿಟ್ಟು ಒಂದು ಸತಿ ಬಂದು ನೋಡ್ಕೊಂಡು ಹೋಗಿ, ನಿಮಗೆ ಗೊತ್ತಾಗುತ್ತೆ ಇಲ್ಲಿಂದ ದೇವರ ಪವಾಡ ಏನಂತಂದ್ಬಿಟ್ಟು. ಇವಾಗ ಬೇರೆ ಕಡೆ ಟೆಂಪಲ್ಗೆ ಏನೇನೋ ಮಾಡ್ತೀವಿ, ಒಂದು ಸತಿ ಜಸ್ಟು ಬಂದುಬಿಟ್ಟು ನೋಡ್ಕೊಂಡು ಹೋಗಿ, ನಿಮಗೆ ಏನನ್ನಾದರೂ ದೇವ್ರ ಪವಾಡ ಗೊತ್ತಾಗುತ್ತೆ.
ಕಾರ್ಡಿಯಾಕ್ ಅರೆಸ್ಟ್ ಆಗಿ ಅವ್ರಿಗೆ ಕಿಡ್ನಿ ಫೇಲ್ಯೂರ್ ಆಗಿ ಎಲ್ಲ ಇದಾಗಿತ್ತು. ಇಲ್ಲಿ ತೀರ್ಥ ತಂದು ಕೊಟ್ಟು ಮತ್ತೆ ಅವನು ಕುಡಿದ ಮತ್ತೆ ಉಳ್ದ, ಉಳಿಯೋದೇ ಇಲ್ಲ ಅಂದರು. ಅಂಥದ್ರಲ್ಲಿ ಉಳ್ದಿದ್ದಾರೆ. ನೋಡಿರಬೇಕು, ಹಾಕಿದ್ರು ಅನಿಲ್ ಕುಮಾರ್ ಅಂತ.
ತುಂಬ ಅಪಾರ್ಚುನಿಟೀಸ್ ಎಲ್ಲ ಬರ್ತಾಯಿದೆ. ಈಗ ನಾವು ಫಾರಿನ್ಗೆ ಹೋಗೋದಕ್ಕೆ ಕೂಡ ತುಂಬ ಅವಕಾಶ ಎಲ್ಲ ಬರ್ತಾಯಿದೆ ಉದ್ಯೋಗಕ್ಕೆಲ್ಲ. ತುಂಬ ದುಡ್ಡು ಹಾಕಿ ಕೈಯೆಲ್ಲ ಸುಟ್ಕೊಂಡಿದ್ವಿ. ಈಗ ಅದು ಸ್ವಲ್ಪ ಸ್ವಲ್ಪ ನಮಗೆ ಒಳ್ಳೆಯದಾಗ್ತಾಯಿದೆ.
ಸರ್, ಇದು ಮೂಢನಂಬಿಕೆ ಅಂದರೆ ದೇವರೇ ಇಲ್ಲ ಅಂತಾರೆ. ದೇವ್ರಿದೆ ಸರ್, ದೇವ್ರು ಇರೋದಕ್ಕೆ ಈ ಮಳೆ ಬೆಳೆ ಆಗ್ತಾ ಇರೋದು ನೋಡಿ. ಮಳೆ ಬೆಳೆ ಆಗ್ತಾರೆ, ದೇವ್ರಿದ್ರೆ ತಾನೇ.
ಇಲ್ಲಿ ಬರಬೇಕಾದ್ರೆ ಮಂಗಳವಾರ, ಶುಕ್ರವಾರ, ಭಾನುವಾರ, ಸೋಮವಾರ ಈ ದಿನಗಳಲ್ಲಿ ಬೆಳಗ್ಗೆ 6ರಿಂದ ಮಧ್ಯಾಹ್ನ 12:30, ಸಂಜೆ 6ರಿಂದ 8:30ವರೆಗೂ ದೇವಸ್ಥಾನ ಓಪನ್ ಇರುವಂಥದ್ದು. ಮತ್ತೆ ಶುಕ್ಲ ಪಕ್ಷದಲ್ಲಿ ಕೃಷ್ಣ ಪಕ್ಷ ತ್ರಯೋದಶಿಯಲ್ಲಿ ಇಲ್ಲಿ ತೀರ್ಥ ಸ್ನಾನ ಇರುವಂಥದ್ದು. ಇದು ಯಲಹಂಕ ಅಟ್ಟೂರು ಗ್ರಾಮ. ಯಲಹಂಕದಲ್ಲಿ ನೀವು ಎಲ್ಲೇ ಹೋಗಿ ಕೇಳಿದ್ರು ಅಟ್ಟೂರು ಪುರಾತನವಾದಂಥ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ ಅಂದ್ರೆ ಯಾರಾದರೂ ಸಹ ಇದ್ರ ಅಡ್ರೆಸ್ ಹೇಳ್ತಾರೆ ಅಂತ ಮೆಸೇಜ್ ಮಾಡಿ. ಸೊ ಲೊಕೇಶನ್ನು ಮತ್ತೆ ದೇವಸ್ಥಾನದ ಸಮಯ ಎಲ್ಲನೂ ನಿಮಗೆ ಶೇರ್ ಮಾಡುವಂಥದ್ದಾಗತ್ತೆ. ತುಂಬ ಕಾಲ್ ಮಾಡೋಕ್ಕೆ ಹೋಗ್ಬೇಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ತುಂಬ ಜನ ಫೋನ್ ಮಾಡ್ತಾ ಇರ್ತಾರೆ, ಎಲ್ಲರಿಗೂ ಉತ್ತರ ಹೇಳೋಕ್ಕಾಗಲ್ಲ. ಹಾಗಾಗಿ ಮೆಸೇಜ್ ಮಾಡಿದ್ರೆ ನಿಮ್ಗೆ ಎಲ್ಲ ರೀತಿಯಾದಂತಹ ಸಮಗ್ರವಾದಂಥ ಮಾಹಿತಿಗಳು ಆಲಯದ ಒಂದು ನಂಬರಿಂದ ನಿಮಗೆ ಸಿಗುವಂಥದ್ದಾಗತ್ತೆ.